ಅವರ ನಾಯಕತ್ವವನ್ನು ಚೀಫ್ ಕಮಾಂಡರ್ ಅಂತ ಕರಿತೀವಿ.
ನಮಸ್ತೆ.
ಆ ಒಂದು ದುರ್ಗ ನಾಯಕತ್ವದ ಕಾಲ್ದಳ ಎಲ್ಲ ಆನೆ ಒಂಟೆ ಎಲ್ಲ ಬಂಡಿಗಳನ್ನ ಹೇರ್ಕೊಂಡು ಬರ್ತಾರೆ.
ಹೋಗ್ತಾ ಇದ್ದಾರೆ ಅಲ್ಲಿ.
ವಚನ ಸಾಹಿತ್ಯ ಸ್ವಲ್ಪ ಈಗಿನ ಪುಸ್ತಕ ಇದ್ದಿಲ್ರಿ, ಅವರೆಲ್ಲ ತಾಡೋಲೆಗಳಿದ್ದು ಅವೆಲ್ಲ ಬಂಡಿ ಮೇಲೆ ಹಾಕೊಂಡು ಇವ್ರು ಕುದುರೆ ಸವಾರಿ ಗಣಾಚಾರಿ ಕುದುರೆ ಹಿಂದ ಮುಂದ ಆ ಕಡೆ ಹಿಂದ ಹೋಗೋದು ಮುಂದೆ ಬರೋದು. ಸೈನ್ಯ ಅಂದ್ರೆ ಬಿಜ್ಜಳನ ಸೈನ್ಯ ಹೊಂಟದೆ ನೋಡು, ಹಂಗಂತ ಸೈನ್ಯ ಬಿಟ್ಟಿಲ್ಲ ಅಂತಲ್ಲ. ಸುಮಾರು ಐದಾರು ಕಡೆ ಬಿಜ್ಜಳನ ಸಾವಿರಾರು ಸೈನಿಕರನ್ನ ಕೊಲೆ ಮಾಡಿದ ಖಡ್ಗ ಇವ್ರದ್ದು ಮಡಿವಾಳ ಮಾಚಿ. ಹೇಳ್ತಾರ ಒಂದ್ ಕಡೆ, ಎಲ್ಲಿ ಇಲ್ಲೇ ಇಲ್ಲೇ ಪ್ರಾರಂಭವಾಗ್ತದೆ, ತಲ್ಲೂರಿನಿಂದನೇ ಪ್ರಾರಂಭ ಆಗ್ತದೆ. ತಲ್ಲೂರು, ಮೂಗುಸಾವಿ, ತಡ್ಕೋಳು, ಕಡ್ಕೋಳು ಎಲ್ಲ ಕಡೆ ಕೊಡಗಿ. ಕೊನೆಗೆ ಅವರು ಇನ್ನೂ ಉಳುವಿಗೆ ಹೋಗಲ್ಲ. ಎರಡು ಕಡೆ ಅವ್ರದ್ದು ಒಂದ್ ಸ್ವಲ್ಪ ದ್ವಂದ್ವ ಬರ್ತದೆ. ಉಳಿಗೆ ಹೋಗೋಕ್ಕಿಂತ ಮುಂಚೆನೆ ಮಡಿವಾಳ ಮಾಚಿ ತಂದೆ ಸಾವು ಆಗ್ತದೆ ಅಂತ ಹೇಳ್ತಾರೆ. ಆ ಆ ಊರ ಹೆಸರೇ ಕಾದ್ರಳ್ಳಿ ಅಂತಿದೆ ಈಗ. ಇವರು ಹಾಡಿನಲ್ಲಿ ಹೇಳಿದ್ರು ಅದು ಊರ ಹೆಸರೇ ಅಂದ್ರೆ ಅಲ್ಲಿ ಬಿಜ್ಜಳನ ಸೈನ್ಯ ಮತ್ತು ಶರಣರ ಸೈನ್ಯ ಕಾದಿದ್ರಿಂದಲೇ ಆ ಊರಿಗೆ ಇವತ್ತಿನ ಹೆಸರು ಕಾದ್ರವಳ್ಳಿ ಅಂತಿದೆ ಇವತ್ತಿದ್ದು. ಅದು ಫುಲ್ ಆ ಕಡೆ ಬಾಗಲಕೋಟೆ ಡಿಸ್ಟಿಕ್ ಆ ಕಡೆ ಗುಡ್ಚಿ ಎಲ್ಲ ಆ ಕಡೆ ಬರ್ತದೆ, ಧಾರವಾಡ ಡಿಸ್ಟಿಕ್ ಸಮೀಪನ ಬರ್ತದೆ, ಅದು ಅಲ್ಲಿ ಬರ್ತದೆ. ಅಲ್ಲಿ ಕಾದ್ರವಳ್ಳಿ ಸಮೀಪನ ಗುಡ್ಚಿಯಲ್ಲಿ ಲಿಂಗೈಕ್ಯರಾದ್ರು ಒಂದು ಬಿಜ್ಜಳನ ಸೈನ್ಯದ ಜೊತೆಗೆ ಇಷ್ಟು ಹೇಳ್ತಾರೆ. ಇಷ್ಟು ಯಾರು ಸ ಶರಣರನ್ನು ಯಾರು ಸಾಯ್ಬಾರ್ದು ಅಂತ ತಿಳ್ಕೊಂಡು ಇವತ್ತಿಗೂ ನಮಗ್ ಓದ್ತಾ ಇದ್ದಾರೆ, ಕಣ್ಣಾಗ ನೀರ್ ಹರಿತವೆ. ಬಹಳ ಬಹಳ ಸಾವಿರಾರು ಬಿಜ್ಜಳ ಸೈನಿಕರ ರುಂಡವನ್ನ ಚೆಂಡಾಡಿದಾರ. ಕೊನೆಗೆ ಹಿಂದಿನಿಂದ ಬಂದು ಅವರಿಗೊಬ್ಬ ರುಂಡವನ್ನೇ ಕತ್ತರಿಸ್ಬಿಡ್ತಾನೆ. ಹಿಂಗಾಗಿ ಅವರ ಸಮಾಧಿ ಆಗ್ತದೆ ಮಡಿವಾಳ ಮಾಚಿ ತಂದೆಯವರು. ಬಹಳ ದೊಡ್ಡ ಕೊಡುಗೆನೆ. ಕಾಳಿ ನದಿ ಇವತ್ತಿಗೂ ಕಾಳಿ ನದಿ ಇದೆ, ಆ ನೀರು ಪೂರ್ತಿ ರಕ್ತಮಯವಾಗಿತ್ತು ಅಂತ ಸಾಹಿತಿಗಳು ವರ್ಣಿಸಿದ್ರು. ಅದು ಸತ್ಯನೇ ಇತ್ತಂತ ಹೇಳ್ತಾರೆ. ಅವಾಗ ನೋಡಿದವರು ಸಮೀಪದ ರಾಘವಂಕ ಹರಿಹರ ಕವಿಯೆಲ್ಲ ಬರೆದವರು ಅದು ಸತ್ಯ ಘಟನೆ ಅಂತ ಬರೀತಾರೆ. ಅಂತ ಮಹಾನ್ ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರು. ಅವ್ರು ಇಲ್ಲದೆ ಹೋದ್ರೆ ಎಲ್ಲ ಸಾಹಿತ್ಯನ ಗೋಣಾಗ್ತಿತ್ತು. ಸುಮಾರು ಒಂಬೈನೂರಕ್ಕೂ ಮೇಲ್ಪಟ್ಟವರ ಸಾಹಿತ್ಯ ಸಿಕ್ಕಿದೆ. ಬಹಳ ಎತ್ತೆತ್ತ ನೋಡಿದತ್ತ ಬಸವನೆಂಬ ಬಳ್ಳಿ ಎತ್ತಿ ನೋಡಿದ ಲಿಂಗವೆಂಬ ಮುಚ್ಚಲು, ಇದು ಬಹಳ ಪ್ರಚಲಿತವಾಗಿರ್ತಕ್ಕಂಥ ವಚನ ಅವರದು. ಹೆಂಗಿತ್ತು ಬಸವಣ್ಣನವರಂದ್ರೆ ಕಡೆಗೆ ಅವ್ರು ಏನ್ ಅನ್ಕೊಂಡಿದ್ರು ಅಷ್ಟೇ ಮಾಡಿದ್ರು. ಶರಣರಿಗೋಸ್ಕರವಾಗಿ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂಥ ಮಹಾ ಹುತಾತ್ಮರಿ. ನಿಜವಾದ ನಮಗೆ ಎಲ್ಲ ಶರಣರು ಹುತಾತ್ಮರಾಗಿರ್ತಕ್ಕಂಥ ಇದೂ ಸಹ ಒಂದು ಹುತಾತ್ಮ ದಿನ ಅಂತೆ. ಅವರು ಹುಟ್ಟಿದ ದಿನ ಆಗಿದ್ರು ಸಹ ನಾವು ಹುತಾತ್ಮ ಅಂತಾನೆ, ಹುತಾತ್ಮರಾಗ್ಯಾರಂತ ಅವ್ರನ್ನ ಸ್ಮರಿಸ್ಕೊತಾ ಇದೀವಿ ವಚನ ಸಾಹಿತ್ಯಕ್ಕೋಸ್ಕರವಾಗಿ. ಅಂತ ಮಹಾನ್ ಎರಡು ಒಂದು ಒಂದು ಇದ್ರ ಬಗ್ಗೆ ಸಿನಿಮಾನೇ ಮೋಸ್ಟ್ಲಿ ಆಗ್ತಾ ಇದೆ, ಆಗಿದೆಯೋ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಆಗಿದೆ ಅಲ್ಲ, ನಡೆದಿದೆ, ಆ ನಿಟ್ಟಿನಲ್ಲಿ ನಡೆದಿದೆ. ಸಿನಿಮಾ ಆಗುವಷ್ಟು ಮೂರು ಗಂಟೆ ಯಾಕೆ ಅದು ಮೂರು ತಿಂಗಳು ಸಹ ಪ್ರವಚನವನ್ನ ಮಾಡಬಹುದು ಮಡಿವಾಳ ಮಾಚಿ ತಂದೆಯವ್ರ ಬಗ್ಗೆ. ಅಷ್ಟೊಂದು ಐತಿಹ್ಯ ಅವರಿಗಿದೆ. ಅಂತ ಮಹಾನ್ ಶರಣರ ಒಂದು ಜಯಂತಿಯಲ್ಲಿ ನಾವು ನೀವುಗಳೆಲ್ಲ ಪಾಲುಗಳು ಆಗಿದ್ದೀವಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಮಾತುಗಳನ್ನು ಕೇಳ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿ.
ಇಲ್ಲಿಯವರೆಗೆ ವೀರಗಣಾಚಾರಿ ಮಡಿವಾಳ ಮಾಚಿ ತಂದೆಯವನ್ನ ಕುರಿತು ಬಹಳ ಸವಿಸ್ತರವಾಗಿ ತಮ್ಮರ ಒಂದು ಜೀವನ ಸಂದೇಶವನ್ನ ತಮಗೆಲ್ಲ ಮನಮುಟ್ಟುವಾಗಿ ಹೇಳಿದ್ದಾರೆ ತಾಯಿಯವರವರಿಗೆ ಭಕ್ತಿಯ ಒಂದು ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ಬಂಧುಗಳೇ, ನಿಮ್ಮ ಒಂದು ಪರೀಕ್ಷೆ ಹೆಂಗಂದ್ರೆ ನಿಂತು ಎಲ್ಲರೂ ಕುಂತು ಪ್ರವಚನ ಕೇಳೋದು, ಕುಂತು ಇದು ಮಾಡ್ತೀವಿ. ಇವತ್ತಿನ ದಿವಸ ಶರಣರಿಗೋಸ್ಕರ ಮಡಿವಾಳ ಮಾಚಿ ತಂದೆ ಅವ್ರು ಹೇಳಿದ್ರು, ತಮ್ಮ ಜೀವನವನ್ನು ಬಲಿದಾನ ಕೊಟ್ಟು ರಕ್ತವನ್ನ ಹರಿಸಿದ ಒಂದು ಶರಣರ ಜಯಂತಿ ಅಂದ್ರೆ ಇದು ನಿಂತು ಅವರಿಗೆ ಒಂದು ಗೌರವವನ್ನು ಸಲ್ಲಿಸ್ತೀವಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಮತ್ತೆ ಯಾವ್ದಿರ್ತೈತಿ ಜೀವನದಾಗ. ಅತ್ಯಂತ ದೊಡ್ಡ ಪುಣ್ಯ ಅಂದ್ರೆ ಗೌರವ ಅಂದ್ರೆ ಇವತ್ತು ಬಸವಾದಿ ಶರಣರು ಅವ್ರಿಗಿಷ್ಟು ನೆನೆಸ್ಕೋಬೇಕು. ಗುರು ಬಸವಣ್ಣವ್ರಿಗೆ ನಾವೆಲ್ಲರೂ ಅತ್ಯಂತ ಕೆಳಗ ಬಿದ್ದ ಒಂದು ಜನವನ್ನ ಮೇಗೆ ಎತ್ತರಕ್ಕೆ ಹೇಗೆ ಎತ್ತದ್ರಂದ್ರೆ ಎವರೆಸ್ಟ್ ಶಿಖರಕ್ಕಿಂತ ಮ್ಯಾಗೆ ಎತ್ತಿದ್ದಾರೆ ಅವರು. ಎವರೆಸ್ಟ್ ಶಿಖರ ನೀವು ಏನು ಅದರ ಅದಕ್ಕಿಂತಲೂ ಎತ್ತರ ಎತ್ತರಕ್ಕೆ ತಮ್ಮ ಜೀವನವನ್ನ ಎತ್ತಿಸಿ ಅಂತ ಒಂದು ವಚನ ಸಾಹಿತ್ಯವನ್ನ ರಚನೆ ಮಾಡಿದ್ರು, ವಚನ ಸಾಹಿತ್ಯ ಸಂರಕ್ಷಣೆ ಮಾಡಿದ್ರು. ತಮ್ಮ ಜೀವನವನ್ನ ಸಮಾಜಕ್ಕೋಸ್ಕರ ಶರಣರಿಗೋಸ್ಕರ ಬಲಿದಾನವನ್ನು ಕೊಟ್ಟು ಅಂತ ಒಂದು ಮಹಾಪುರುಷರ ಒಂದು ಜಯಂತಿಯಲ್ಲಿ ನಾವು ಭಾಗಿಯಾಗಿದ್ದೇವಲ್ಲ, ಅಂತ ಒಂದು ಭಾಗ್ಯ ನಮ್ಮ ನಿಮ್ಮೆಲ್ಲರ ಒಂದು ಪುಣ್ಯ. ಬಂಧುಗಳೇ, ಅವರು ಅಂತ ಒಂದು ವೀರ ಗಣಾಚಾರಿ ಆಗಿ ಕೂಡ ಇವತ್ತು ನಾವು ಏನ್ ಮಾಡ್ತೀವಿ ಅಂದ್ರೆ ಅವ್ರು ಬೇರೆ ಇವ್ರು ಬೇರೆ ಅವ್ರು ಬೇರೆ ಅನ್ಕೊಂತ ಏನೋ ನಮ್ಮ ಜೀವನ ಅದರಲ್ಲೇ ಸಾಗಿಸ್ತಾ ಇದೀವಿ ಬಂಧುಗಳೇ. ಅದನ್ನ ನಾವು ಮಡಿವಾಳ ಮಾಚಿದೇವರು ಯಾವ ವಚನದಲ್ಲಿ ಎಲ್ಲಿ ಹೇಳಿಲ್ಲ, ಅವ್ರು ಬೇರೆ ಇವ್ರು ಬೇರೆ ಅಂತ ಎಲ್ಲಿ ಹೇಳಿಲ್ಲ ಗುರು ಬಸವಣ್ಣವರು. ಅದಕ್ಕಾಗಿ ಅವರೆಲ್ಲರನ್ನ ಕೂಡಿಸಿಕೊಂಡು ಒಂದು ವಚನ ಸಾಹಿತ್ಯ ಅವರ ಬದುಕಿಗೆ ಹೆಂಗ್ ಬದುಕಿದ್ರಂದ್ರೆ ಅವರಿಗೆ ಯಾವ ಅವಕಾಶ ಇದ್ದಿಲ್ಲ, ಎಲ್ಲ ಅವಕಾಶವನ್ನು ಒದಗಿಸಿಕೊಟ್ರು. ಪೂಜೆಯ ಅವಕಾಶ, ಶಿಕ್ಷಣದ ಅವಕಾಶ, ಅಲ್ಲಿ ಅನುಭವ ಮಂಟಪದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ, ಕಾಯಕ ದಾಸೋಹ ಒಂದು ಎರಡನ ಸಾವಿರಾರು ಒಂದು ಉನ್ನತಿಯ ಒಂದು ಕೆಲಸವನ್ನು ಅವರಿಗೆ ಕಲಿಸಿ ಅತ್ಯಂತ ಎತ್ತರಕ್ಕೆ ಏರಿಸಿದ ಗುರು ಬಸವಣ್ಣವರಿಗೆ ನಾವು ಮೊದಲನೇದಾಗಿ ಅವರಿಗೆ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಅವರ ಒಂದು ಸಂತತಿಯವರು ನಾವೆಲ್ಲ ಆಗಿ ಅವರ ನೇತೃತ್ವದಲ್ಲಿ ಇವತ್ತು ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಲ್ಲ, ಹಾಗಾಗಿ ಎಲ್ಲರಿಗೂ ಮತ್ತೊಮ್ಮೆ ತಮಗೆ ಭಕ್ತಿಯ ಒಂದು ಶರಣಾರ್ಥಿ ಹೇಳ್ತೇನೆ. ಅವರು ಒಂದು ವಚನ ಏನ್ ಹೇಳಿದ್ರು ಸುಮ್ಮನೆ ಒಂದು ಜೀವನದಾಗ ಈಗ ಹೇಳಿದ್ರು ಭಕ್ತಿ ರಸ ಅಂತ ಹೆಂಗಂದ್ರೆ ಅವ್ರು ಏನ್ ಹೇಳ್ತಾರೆ, ಪಶು ಪಕ್ಷಿ ಪ್ರಾಣಿಗಳು ನಮ್ಗಿಂತ ಬಹಳ ಉತ್ತಮವಾಗಿ ಬದುಕ್ತಾ ಇದಾವ ನೋಡ್ರಪ್ಪ, ಸ್ವಲ್ಪ ಪಶು ಪಕ್ಷಿ ಪ್ರಾಣಿಗಳಿಗೆ ನೋಡ್ರಿ, ಒಂದು ಸಣ್ಣ ಇರುವೆ ನೋಡ್ರಿ, ಮಧುರ ಗುಣವ ಇರುವೆ ಬಲ್ಲದು ಅಂತ ಹೇಳ್ತಾರೆ. ಒಂದು ಮಾತು ಒಂದ್ ಕಡೆ ಅವ್ರ ವಚನದಾಗ ಹೇಳ್ತಾರೆ, ಒಂದು ಸಣ್ಣ ಇರುವದ ಅದನ್ನ ಮಧುರ ಗುಣವೇ ಬಲ್ತದ, ಅದೇ ವಾಯು ಗುಣವ ಸರ್ಪ ಬಲ್ಲದು ಅಂತ ಹೇಳ್ತಾರೆ. ವಾಯು ಗುಣವ ಸರ್ಪ ಬಲ್ಲದು, ಗೋತ್ರದ ಗುಣವ ಕಾಗೆ ಬಲ್ಲದು, ವೇಳೆಯ ಗುಣವ ಕೋಳಿ ಬಲ್ಲದು ಮನುಜನೇ. ಇದು ಕಾರಣ ನೀನು ಒಂದು ಮನುಜನ ಆಗ್ಬೇಕು, ಮನುಜ ಎತ್ತರಕ್ಕೆ ಅನಿಸ್ಬೇಕು ಅಂತಂದ್ರೆ ಆ ಶಿವಜ್ಞಾನ, ಶಿವಧ್ಯಾನ, ಶಿವಪೂಜೆ ಇಂಥ ಪ್ರೀತಿಯ ಒಂದು ಕಾರ್ಯಕ್ರಮದಲ್ಲಿ ನೀವು ಅಂದ್ರೆ ಭಾಗಿಯ ಆಗ್ಲಿಲ್ಲ ಅಂತಂದ್ರೆ ಆ ಕಾಗಿ ಕೋಳಿಗಿಂತ ಕರಕಷ್ಟ ಕಾಣ ಕಲಿದೇವರ ದೇವ ಅಂತಾರೆ. ನಮ್ಗೆಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡಿದ್ದಾರೆ. ಸಣ್ಣ ನಾವು ಅಂತೀವಿ ಬಹಳ ದೊಡ್ಡವರಿದ್ದೇವ್ರಿ, ನಾವು ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಸಂಬಳ ಇದೆ, ದೊಡ್ಡ ಶ್ರೀಮಂತರಿದ್ದೇವೆ, ನಮ್ಗೆಲ್ಲ ಯಾಕೆ ಬೇಕು ಅಂತಾರೆ. ಬಂಧುಗಳ ಇರುವೆಗೆ ಏನು ಗೊತ್ತಿಲ್ಲ, ನಮ್ಗಿಂತ ಶಾಣೆ ಇದೆ.
ತೋರಿಸಿಕೊಟ್ಟವ್ರು ಯಾರು? ಮಡಿವಾಳ ಮಾಚಿದೇವರು ಎಷ್ಟು ಗಂಭೀರವಾಗಿ ವಿಚಾರ ಮಾಡಿದ್ರು ನೋಡ್ರಿ. ಆ ಇರುವೆಗೆ ಹೋಲಿಸಿ ನೋಡಿ ಕೇಳಿದ್ರು. ಆ ಒಂದು ಗುಣ ನಮಗ್ ಆಗಲ್ಲ. ಒಂದು ಡಬ್ಬ್ಯಾಗ ಸಕ್ಕರೆ ಹಾಕ್ರಿ, ಒಂದ್ ಡಬ್ಬ್ಯಾಗ ಖಾರ ಹಾಕ್ರಿ. ನಾವು ಸಕ್ಕರೆ ಡಬ್ಬಿ ಹುಡುಕ್ಬೇಕಾದ್ರೆ ಮ್ಯಾಗ ಲೇಬಲ್ ಬರಿಬೇಕಾಯ್ತದ, ಇದ್ರ ತೆಗೆದು ನೋಡ್ಬೇಕಾಗ್ತದ. ಆದ್ರೆ ಇರು ಸಾಲಿ ಕಲ್ತಿಲ್ಲ, ಆ ಇರು ಖಾರ ಡಬ್ಬ್ಯಾಗ ಹೋಗಲ್ಲ, ಸಕ್ಕರೆ ಡಬ್ಬ್ಯಾಗ ಹೋಗಿ ಸಕ್ಕರೆ ತಿಂದು ಬರ್ತದ ಅದು. ಹಾಗಾಗಿ ಇರು ದೊಡ್ಡದ ನಾವು ದೊಡ್ಡದ ವಿಚಾರ ಮಾಡ್ಬೇಕು ಸರ್. ಬಹಳ ಕಲಿಬೇಕು ಬಹಳ ಇದೆ ಮನುಷ್ಯಾಗ. ಅವ್ರು ಒಂದ್ ಹೇಳ್ತಾರೆ, ಹಾವು ಸರ್ಪ ವಾಯುಗುಣ ಸರ್ಪ ಬಲ್ಲದು ಅಂತ ಹೇಳ್ತಾರೆ. ವಾಯುಗುಣ ಸರ್ಪ ಬಲ್ತದ. ನಾವೇನ್ ಮಾಡ್ತೀವಿ ಅಂದ್ರೆ ವಾಯು ಸರ್ಪ ಹಾಲು ಕುಡಿಸ್ಬೇಕು, ಅದಕ್ಕೆ ಪೂಜಾ ಮಾಡಿಸ್ಬೇಕು ಅಂತ ಅಂತೀವಿ. ಅವ್ರು ಹೇಳ್ತಾರ ಅದು ಹಾಲು ಕುಡಂಗಿಲ್ಲ, ನಿಮ್ಗೆ ಏನೂ ತಿನ್ನಂಗಿಲ್ಲ, ಬರೀ ವಾಯುವನ್ನ ತಿಂದು ವಾಯುವನ್ನ ಸೇವನೆ ಮಾಡಿ ತಮ್ಮ ಜೀವನ ಮಾಡ್ತದಪ್ಪ ಅಂತ ಕಲಿಸ್ತಾರ. ಅದನ್ನ ಮುಂದೇನ್ ಹೇಳ್ತಾರೆ, ವೇಳೆ ಗುಣ ಕೋಳಿ ಬಲ್ಲದು. ನಾವು ಇವತ್ತು ಏನ್ ಮಾಡ್ತೀವಿ, ಅಲಾರಾಮ್ ಹಚ್ತೇವೆ ಎಂಟುವರೆಗೆ ಪೂಜೆ ಅದಾರಿ ಅಂದ್ರೆ ಈಗ ಯಾಕೋ ನನಗೆ ಎಚ್ಚರಿಕೆನೇ ಆಗಿಲ್ರಿ ಅಂತ ನಮ್ ಕೆಲವು ಜನರು ಹೇಳ್ತಾರೆ, ನಮ್ಗೆ ಎಚ್ಚರಿಕೆನೇ ಆಗಿಲ್ರಿ ಅಂತಾರೆ. ಆದ್ರೆ ಹಿಂದಿನ ಕಾಲದಲ್ಲಿ ಬಂಧುಗಳೇ, ಕೋಳಿ ಕೂಗಿದ್ರೆ ನಾಲ್ಕುವರೆಗೆ ಅದಕ್ಕೆ ಯಾವ ಗಡಿಯಾರ ಇದ್ದಿಲ್ಲ, ಯಾವ ಶಾಲೆ ಕಾಲೇಜ್ ಕಲ್ತಿಲ್ಲ. ಅಪ್ಪ ನೋಡು, ಆ ಕೋಳಿ ಕೂಗಿದ್ರೆ ನೀ ಬೆಳಗಾಗ್ತದಲ್ಲ, ಇವತ್ತೆಲ್ಲ ಜನ ಎದ್ದು ಹೊಲಗ್ ಮಲಗ್ ನೆಲಕ್ಕೆ ಹೋಗ್ತಾರೆ. ಮತ್ ನೀವೇನಪ್ಪ ಇಷ್ಟೆಲ್ಲ ಕಲ್ತಿ ಮಕ್ಕೊಂಡಿರಲ್ಲ ಹಿನ್ನ ಅಂತ ಎಬ್ಬಿಸ್ಬೇಕು ಅಂತ. ಯಾಕೆ ಎಬ್ಬಿಸ್ಬೇಕು ಅಂದ್ರೆ ಗಡಿಯಾರ ಇಲ್ಲದೆ ಆ ಕೋಳಿಯನ್ನು ಬದುಕದ ನೀ ನೀ ಶ್ರೇಷ್ಠ ಅಥವಾ ಕೋಳಿ ಶ್ರೇಷ್ಠಪ್ಪ ಅಂತ ತಿಳ್ಕೊ ಅಂತ ಹೇಳ್ತಾರೆ. ನಮ್ಗೆ ಎಚ್ಚರ ಕೊಡ್ತಾರೆ ನಮ್ಗೆ. ಮುಂದೇನ್ ಹೇಳ್ತಾರೆ, ಕಾಗೆ. ಇವತ್ತ ಕಾಗೆ ನಾವು ಕಂಡೆ ಅಂದ್ರೆ ವೈದಿಕರು ಬಹಳ ಮೇಲ್ ವರ್ಗದವ್ರು ಏನ್ ಮಾಡ್ತಾರೆ, ಕಾಗೆ ಮನೆಗ್ ಬಂತಂದ್ರೆ ಅಪಶಕುನ ಇದು, ಕಾಗೆ ಮನೆ ಮನೆ ಖಾಲಿ ಮಾಡ್ರಿ ಅಥವಾ ಮನೆಗೆ ಮುಳ್ಳು ಬಡಿರಿ, ಕಾಗೆ ಮನೆಗ್ ಹೋಗ್ಬಾರ್ದು ಅಂತೀವಿ. ಕಾಗೆ ಬಸವಣ್ಣನವ್ರು ಏನ್ ಹೇಳಿದ್ರು ಅಂದ್ರೆ ದಾಸೋಹ ಪಕ್ಷಿ ಅಂತ ಹೇಳಿದ್ರಣ್ಣ. ದಾಸೋಹ ಪಕ್ಷಿ ಅಂದ್ರೆ ಹಂಚು ಗುಣ ತಿಂಬೋದದ. ಕಾಗೆ ಒಂದ್ ಅಗಳ ಕಣ್ತಂದ್ರ ನೋಡ್ರಿ ಎಲ್ಲರೂ ತಾನೇ ತಿಂದು ಹೋಗಲ್ರಿ, ಅದು ಕಾವ್ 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 ಅಂತ ಕರೀತದ. ಅಣ್ಣ ಬಂಧುಗಳೇ, ನೀವು ನೋಡ್ರಿ ಅದ ಕಾಗೆ ಚಲೋನೋ ಅಥವಾ ನಾವು ನಾವು ಎಲ್ಲಾರ ಏನಾರ ಸಿಕ್ತಂದ್ರೆ ಬೇಕಾದ್ರೆ ಆಗಿಂದಾಗೆ ಮುಚ್ಕೋತೀವಿ, ಗಪ್ ನಿಚ್ಚಿ ಮುಚ್ಕೊಂಡು ಕಿದ್ದ ಇಟ್ಕೋತೀವಿ, ಯಾರು ನೋಡಿಲ್ಲ ಅಂತ ತಿಳ್ಕೊತೀವಿ. ಮನೆಗೆ ಯಾರ ಬಂದ್ರೆ ಊಟ ಮಾಡೋ ಹೊತ್ತಿಗೆ ಬಾಜಿ ತೆಗೆದಿಡೋರು ಬಂದಾರ ಅಂತ ಅಂತೀವಿ. ಎಷ್ಟು ನಾವು ನಾವು ಎಲ್ಲಿ ಅವ್ರು ಎಲ್ಲಿ, ಕಾಗೆ ಕುಕ್ಕುಗಳು ಎಲ್ಲಿ ಅಂತ. ಅದು ಮಡಿವಾಳ ಮಾಚಿದೇವ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಅಷ್ಟು ನೋಡಪ್ಪ ಎಲ್ಲ ಪ್ರಾಣಿಗಳು ಬದುಕ್ತಾ ಇದಾವ, ನಿನಗ್ ಒಂದ್ ವೇಳೆ ಇದು ಸತ್ಯ ಜ್ಞಾನ ಇರ್ಲಿಲ್ಲ ಅಂದ್ರೆ, ಆ ಶಿವನ ಜ್ಞಾನ ಇರ್ಲಿಲ್ಲ ಅಂದ್ರೆ ನಿನ್ನ ಬದುಕು ಹೆಂಗ್ ಸಾರ್ಥಕ ಆಗ್ತದಪ್ಪ? ಆಗೋದಿಲ್ಲ ಅಂತ ಹೇಳ್ತಾರೆ. ನಿನ್ನ ಬದುಕು ಸಾರ್ಥಕ ಆಗ್ಬೇಕು ಅಂತಂದ್ರೆ ಅವ್ ಮ್ಯಾಗಿನ ಎಲ್ಲ ಪ್ರಾಣಿಗಳು ನೋಡಿ ಕಲ್ಕೊ, ನಿನ್ ಜೀವನ ನೋಡ್ ಕಲ್ತಿ ಅಂದ್ರೆ ನಿನ್ ಜೀವನ ಸಾರ್ಥಕ ಆಗ್ತದೆ. ಅದಕ್ಕೆ ಯಾಕೆ ಅದಕ್ಕೆ ಶಿವಜ್ಞಾನ, ಶಿವ ಪೂಜೆ, ಧ್ಯಾನ ಇದು ಯಾಕೆ ಬೇಕು ಅಂದ್ರೆ ಮನುಷ್ಯಗೆ ನಮ್ಮ ಜೀವನವನ್ನ ಈ ಎಲ್ಲ ಪಶು ಪಕ್ಷಿ ಪ್ರಾಣಿಗಿಂತ ಎತ್ತರ ಎತ್ತರಕ್ಕೆ ನಾವು ಒಯ್ಬೇಕು ಅಂದರೆ ಒಂದು ಸದ್ಗುಣಗಳು ನಮ್ಮಲ್ಲಿ ಬರಬೇಕು, ಸದ್ವಿದ್ಯೆ ಬರಬೇಕು, ಸತ್ಕೀರ್ತಿ ನಾವು ಹೊಂದಬೇಕು ಅಂತಂದ್ರೆ ನಾವು ಸತ್ಸಂಗದಲ್ಲಿ ಕೂಡಬೇಕು. ಆ ಎಲ್ಲ ಶರಣರು ಸಂತರು ನಮ್ಗೆ ಏನಂದ್ರೆ ಒಳ್ಳೆಯ ಸಂಘವನ್ನು ನಮ್ಗೆ ಕಲಿಸಿದ್ದಾರೆ. ಅಂತ ಒಂದು ಸಂಘದಲ್ಲಿ ಕೂತಾಗ ನಮ್ಗೆ ಆ ಒಳ್ಳೆಯ ಒಂದು ಜ್ಞಾನವನ್ನು ಬರ್ತದೆ. ಅಂತ ಒಂದು ಮಡಿವಾಳ ಮಾಚಿ ದೇವರಿಗೆ ನಾವು ಅತ್ಯಂತ ಒಂದು ಗೌರವವನ್ನು ಸಲ್ಲಿಸಬೇಕಲ್ಲದೆ ಪ್ರತಿಯೊಬ್ಬ ಶರಣರಿಗೆ ನಾವು ಇಲ್ಲಿ ಬಸವಣ್ಣನ ಮೂರ್ತಿಯಲ್ಲಿ ಮೂರ್ತಿ ಎದುರುಗಡೆ ಎಲ್ಲಾ ಶರಣನ್ನು ನೆನೆಸ್ಕೊತಿದ್ದೇವಲ್ಲ. ಹಾಗಾಗಿ ಇವತ್ತಿನ ದಿವಸ ಮಡಿವಾಳ ಮಾಚಿ ತಂದೆಯವರಿಗೆ ಬಹಳ ಭಕ್ತಿ ಶ್ರದ್ಧೆಯಿಂದ ತಾವು ಎಲ್ಲರೂ ಬಂದು ಗೌರವವನ್ನು ಸಲ್ಲಿಸಿದ್ರಲ್ಲ. ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಶ್ರೀ ಚರಣಕ್ಕೆ ನನ್ನ ಭಕ್ತಿಯ ಒಂದು ಶರಣಾರ್ಥಿ ಸಲ್ಲಿಸ್ತೇನೆ. ಬಂಧುಗಳೇ, ಈ ಒಂದು ಮಾತು ಸಂತ ರವಿದಾಸ್ ಅವ್ರ ಬಗ್ಗೆ, ರವಿದಾಸ್ ಅಂತ ನಿಮ್ಗೆ ತಮ್ಗೆ ಗೊತ್ತಿಲ್ಲ, ಬಹಳ ಜನರಿಗೆ ರವಿದಾಸ್ ಅಂದ್ರೆ ಯಾರು ಅಂತ ನಾವು ಎಲ್ಲಿ ವಚನ ಸಾಹಿತ್ಯದಾಗ ಅವರು ಇಲ್ಲ, ಶರಣರ ಬಸವಣ್ಣರ ಕಾಲಕ್ಕೆ ಅವರು ಇದ್ದಿಲ್ಲ. ಹದಿನಾರನೇ ಶತಮಾನದಲ್ಲಿ ಅವರ ಜೀವನ ಎಲ್ಲಿ ಮಾಡಿದ್ದಾರೆ? ಕಾಶಿಯಲ್ಲಿ, ವಾರಣಾಸಿಯಲ್ಲಿ ಅವರ ಒಂದು ಜನನ ಆಗಿದೆ ಬಂಧುಗಳೇ. ಅವರ ಜನನದ ಒಂದು ಸಂಕ್ಷಿಪ್ತ ನಿಮಗೆ ಒಂದು ಮಾಹಿತಿ ಸಿಗ್ಬೇಕು ಅಂತಂದ್ರೆ, ಇಂದಿನ ದಿನಕ್ಕೂ ಆದರೆ ಅಂದಿನ ದಿನಕ್ಕೂ ಉಚ್ಚ ಶ್ರೇಣಿಯ ಜನ, ಉಚ್ಚ ವರ್ಣೀಯರ ಜನ ಯಾವುದಕ್ಕೂ ಬಿಡ್ತಿದ್ದಿಲ್ಲ. ಅವರು ಗಂಗಾ ಸ್ನಾನಕ್ಕೂ ಬಿಡ್ತಿದ್ದಿಲ್ಲ, ಗುಡಿಯಾಗ ಬಿಡ್ತಿದ್ದಿಲ್ಲ, ಪೂಜೆ ಮಾಡ್ಲಕ್ ಬಿಡ್ತಿದ್ದಿಲ್ಲ. ಆದ್ರ ಸಣ್ಣ ಬಾಲಕ ಎಂಟು ಹತ್ತು ವರ್ಷದಿಂದ ದೈವಿ ಕೃಪೆನೋ ಅವನ ದೇವನ ಒಂದು ಲೀಲೆನೋ ಹುಟ್ಟುತ್ತಲೇ ಆ ಪರಮಾತ್ಮನ ಒಂದು ಕರುಣೆಯನ್ನ ಪಡೆದು ಇಡೀ ಮೇಲ್ವರ್ಗದ ಜನರಿಗೆ ಹೆಂಗ್ ಬದುಕಿಸಿದ್ರಂದ್ರೆ ಅವರ ಕಾಲಿಗೆ ಶರಣಾಗ್ಯಾರ. ಮೇಲ್ವರ್ಗ ಅಂತ ಹೇಳ್ತಾರಲ್ಲ, ಇವತ್ತು ಮೇಲ್ವರ್ಗದ ಜನ ಬಂದು ಅವರ ಕಾಲಿಗೆ ಶರಣ ಹಾಗಂಗೆ ಬದುಕ್ಯಾರ ಅವ್ರು. ಇವತ್ತು ನಿಮ್ಗೆ ಗಂಗಾ ಸ್ನಾನಕ್ಕೆ ಬಿಡ್ಲಾರ್ದವ್ರು ಅವ್ರು ಏನ್ ಹೇಳ್ತಾರೆ, ಮನ ಚಂಗಾತೋ ಕಟೋತಿಮಿ ಗಂಗಾ ಅಂತಾರ ಅವ್ರು. ಇದರ ಅರ್ಥ ಇಷ್ಟೇ ತಾವು ಗೊತ್ತಾಗ್ಬೇಕು. ಇದು ಮನಸ್ಸನ್ನ ಪವಿತ್ರ ಆಗಿತ್ತಂದ್ರೆ ನೀವು ಯಾವ ಗಂಗೆಗೂ ಹೋಗೋದು ಬೇಕಾಗಿಲ್ಲಪ್ಪ ಅಂತ ಹೇಳ್ತಾರೆ. ಅಲ್ಲಿ ಗಂಗಾ ಸ್ನಾನ ಮಾಡ್ಲಿಕ್ಕೆ ಎಲ್ಲರೂ ಹೋಗ್ತಾ ಇದ್ರು ಅವ್ರ ಮನೆ ಮುಂದಿಂದ. ಹೀಗೆ ಬ್ರಾಹ್ಮಣರು ಅವರೆಲ್ಲ ಹೋಗೋತ್ತಿಗೆ ಅಂತಾರಂತೆ, ನಡಿಯೋ ನೀನು ಬಾ, ನಿಂದು ಒಂದು ಪುಣ್ಯ ಸಿಗ್ತದ, ನೀನು ಗಂಗಾ ಸ್ನಾನ ಮಾಡ್ಲಿಕ್ಕೆ ಬಾ ಅಂದ್ರೆ ಅವ್ರು ಹೇಳ್ತಾರೆ. ಕೆಲವು ಜನ ಏ ಗಂಗಾ ಪವಿತ್ರ ಆಗ್ತದೆ, ಮುಟ್ಟೋದ್ರ ಅವ್ರಿಗೆ ಅಪವಿತ್ರ ಆಗ್ತಾಳ, ಅವ್ರಿಗೆ ಮುಟ್ಟುಕೊಡ್ಬಾರ್ದು ಅಂತಾರೆ. ಕೆಲವು ಜನ ಅಂತಾರೆ ಬರ್ರಿ ಅಂತಾರೆ. ಅವ್ರು ಹೇಳ್ತಾರೆ ನನ್ನ ಮನಸ್ಸು ಅಪ್ಪ ನೀವು ಹೋಗ್ ಬರ್ರಿ, ನಾನು ಬರಂಗಿಲ್ಲ, ಮನ ಚಂಗಾತು ಕಟೋ ಕಟೋತಿಂಬಿ ಗಂಗಾ ಅಂತಾರೆ. ಅವ್ರು ಏನು ಕಾಯಕ್ ಮಾಡ್ತಾರಲ್ಲ, ಅದರ ನೀರ್ ಇರ್ತಾರಲ್ಲ, ಆ ಒಂದು ಗಂಗೆಯಲ್ಲಿ ಅವರ ಒಂದು ಗಂಗೆಯ ರೂಪವನ್ನ ಅದ್ರಲ್ಲಿ ತೋರಿಸ್ತಾರ ಅವರು. ಅಂತ ಒಂದು ಪವಾಡ ಪುರುಷರು. ಮತ್ತೆ ಆ ಬ್ರಾಹ್ಮಣರು ಗಂಗೆಗೆ ಹೋಗ್ತಾರಲ್ಲ, ನಂದು ಒಂದ್ ರೂಪಾಯಿ ಒಯ್ದ ಗಂಗೆಯಲ್ಲಿ ಹಾಕ್ರಪ್ಪ ಅಂತ ಹೇಳಿ ಆ ಬ್ರಾಹ್ಮಣ ಕೊಡ್ತಾರ್ರಿ. ಅವ್ರ ಕೆಲಸ ಮಾಡೋ ಹೊತ್ತಿಗೆ ಅವ್ರು ನೋಡ್ರಿ ರವಿದಾಸ್ ಅವರು ಅದಾಗ ಆ ಕಡೆ ಕೊಡ್ತಾ ಹೋದಾಗ ಒಂದ್ ಎರಡ್ ನಿಮಿಷ ಮತ್ತೆ ಇದು ಕೇಳಕ್ ನಿಮ್ಗೆ ಸಿಗಲ್ಲ ಅಂತ ಹೇಳಿ ನಿಮ್ಗೆ ಒಂದು ಸತ್ವ ಪರೀಕ್ಷೆ ಮಾಡ್ತಾ ಇದ್ದೇನೆ ಬಂಧುಗಳೇ. ಅವ್ರ ಬಗ್ಗೆನೂ ಗೌರವ ಇರಬೇಕು ಅಂತ ನನಗೊಂದು ವಿನಂತಿ. ಅವರ ಬ್ರಾಹ್ಮಣಿಗೆ ಕೊಟ್ಟಾಗ ಆ ಬ್ರಾಹ್ಮಣ ಏನ್ ಮಾಡ್ತಾನ್ರಿ, ಅಲ್ಲಿ ನದಿಯಾಗ ಹೋಗಿ ಅವ್ನ ಮನಸ್ಸು ಹಾಕ್ಲೇ ಬೇಡ ಹಾಕ್ಲೇ ಬೇಡ ಅನಸ್ತಾನ ಅವ್ನು. ಅಂದಾಗ ಅವ ಹಂಗೆ ಇಟ್ಕೋಬೇಕು ಅಂತಾನೆ. ಹಿಂಗ ಹೊರಗೆ ಬರ್ಲಕ್ಕ ಅವ್ನ ಕಣ್ಣೇ ಮಂದ ಆಗ್ತಾವ್ರಿ. ನನ್ನ ಕಣ್ಣು ಕಣ್ಣು ಅನ್ಕೊತ ಅಲ್ಲೇ ಕೆಳಗ್ ಬೀಳ್ತಾನ ಅವನು. ಅವಾಗ ಗಂಗೆಯ ಒಳಗಿಂದ ಆ ಪರಮಾತ್ಮನ ಕೃಪೆಯ ಗಂಗೆಯನ್ನ ಮ್ಯಾಗ್ ಬಂದು ಅವನ ಕೇಳ್ತಾರ, ನೋಡೋ ನೀ ತಪ್ಪಿದಲ್ಲ, ಅವ ನನ್ನ ಭಕ್ತ ನಿಂಗೆ ರೊಕ್ಕ ಕೊಟ್ಟಿದ್ದ, ನೀನ್ ಒಳಗಡೆ ಹಾಕಿಲ್ಲ, ಅದು ಒಳಗೆ ಹಾಕಲ್ ಕಡೆ ನಿಂಗೆ ಆಗ್ಯದ ಅಂತ ಅಂದಾಗ ಅವ್ನ ಒಳಗೆ ಹಾಕ್ತಾನೆ ಅವನು. ಒಳಗೆ ಹಾಕಿದ ಮೇಲೆ ಆ ಗಂಗೆಯಲ್ಲಿ ಆ ತಾಯಿಯನ್ನ ಉದ್ಭವವಾಗಿ ಆ ರೋಹಿದಾಸ್ ಮಹಾರಾಜರಿಗೆ ಒಂದು ಬಂಗಾರದ ಕಡಗವನ್ನ ಕೊಡ್ತಾರೆ. ಆ ಬಂಗಾರದ ಕಡಗವನ್ನ ಕೊಟ್ಟಾಗ ಮತ್ತೆ ಆ ಬ್ರಾಹ್ಮಣ ಮನಸ್ಸು ಏನಾಗ್ತದೆ ಅಂದ್ರೆ, ಏ ಈ ಕಡಗ ಇಂಥ ಪವಿತ್ರವಾದ ಕಡಗ ಅವೇನು ಅಲ್ಲೇ ಅಲ್ಲ, ಅವನೇನು ನೋಡಂಗಿಲ್ಲ ಅಂತ ತಿಳ್ಕೊಂಡು ಆ ಕಡಗವನ್ನ ಏನ್ ಮಾಡ್ತಾನೆ, ಮುಚ್ಕೊಂಡು ಕೈದಲ್ಲಿ ಇಟ್ಕೊಂಡು ಯಾರಿಗೆ ಕೊಡಂಗಿಲ್ಲ ಅವನು. ಮನೆಗೆ ಹೋದ್ಮೇಲೆ ಆ ಬಂಗಾರ ನೋಡ್ಕೊಂಡು ತನ್ನ ಬಡತನ ಹೋಗ್ಬೇಕು ಅಂತ ತಿಳ್ಕೊಂಡು ತಾಯಿ ಅವರು ಹೆಂಡ ಗಂಡ ಹೆಂಡತಿ ಇಬ್ರು ಏನ್ ಮಾಡ್ತಾರೆ, ಮಾರಾಟಕ್ಕೆ ಹೋಗ್ತಾರೆ. ಮಾರಾಟಕ್ಕೆ ಹೋದಾಗ ಅಂತ ಬಂಗಾರ ಕಡಗ ಯಾವ ಬಂಗಾರ ದುಕಾನ್ದವರು ತಗೊಳ್ಳಲ್ರಿ ಅವ್ರು. ಯಾಕಂದ್ರೆ ಆ ಬಂಗಾರ ಒಂದು ವಿಚಿತ್ರ ಬಂಗಾರ, ಅಂತ ಪವಿತ್ರ ಬಂಗಾರ ಇಂಥದ್ದು ನಾವು ಎಲ್ಲಿ ಮಾಡಲ್ಲಪ್ಪ, ಇದು ಬಹಳ ದೊಡ್ಡ ಬಂಗಾರ ಅದ, ನಮ್ ತಗೊಳಿಕ್ ಆಗಲ್ಲ ಅಂತ. ಕೊನೆಗೆ ಏನ್ ಮಾಡ್ತಾನೆ, ಎಲ್ಲರ ಕಡೆ ಹೋದ್ಮೇಲೆ ಅವ್ರು ರಾಜನ್ ಬಲ್ರ ಹೋಗ್ಬೇಕು ಅಂತ ತಿಳ್ಕೊಂಡು ಆ ಊರಾಗ ಒಂದು ರಾಜ ಇರ್ತಾರ, ಆ ರಾಜ ಕೊಡ್ಲಿಕ್ಕೆ ಹೋಗ್ತಾನೆ. ಆ ರಾಜ ನೋಡೋಣ, ರಾಜ ಅಲ್ಲಿ ರಾಣಿ ಇರ್ತಾರ, ಆ ಕಡಗ ನೋಡೋಣ, ಬಹಳ ಖುಷಿ ಆಗ್ತದ ಅವ್ರಿಗೆ. ಏ ಬಹಳ ಚೆನ್ನಾಗದ ಇಂಥ ಕಡಗನ ಎಲ್ಲಿ ನೋಡಿಲ್ಲ, ನನ್ಗೆ ಬೇಕು ಅಂತ ತಿಳ್ಕೊಂಡು ಅಂತಾರ. ಇದು ಒಂದೇ ಸಾಲಲ್ಲಿ ನಂಗೆ ಎರಡಕ್ಕೆ ಬೇಕು ಅಂತ.
ಆ ಕಡಗ ನನಗೆ ಎರಡು ಬೇಕು ಅಂತಾರ. ಎರಡು ಬೇಕಂದಾಗ ಆ ಬ್ರಾಹ್ಮಣಗೆ ದಿಗಿಲಾಗ್ತದೆ, ಈಗ ಹೆಂಗ್ ಮಾಡ್ಲಪ್ಪ ನಾನು ತರ್ಲಕ್ ಅವ್ರು ಒಂದೇ ಕೊಟ್ಟರೆ ಈಗ ಹೆಂಗ್ ಮಾಡ್ಲಿ ಅಂತ ತಿಳ್ಕೊಂಡು ಅವನಿಗೆ ಕೂಡಾಕ್ತಾರ, ಅಲ್ಲಿ ಕೂಡ್ತಾರ, ಎರಡು ತಗೊಂಬ ಮನೆಗೆ ಹೋಗ್ತಾ ಅಂದ್ರೆ ಅದು ಮನ್ಯಾಗ ಒಂದೇ ಅದ ರೀ, ಒಂದ್ ಪೈಲೆ ಮಾರಿದೀವಿ ಈಗ ಒಂದ್ ಮಾರಿದೀವಿ ಅಂತ ಅಂತಾನೆ. ಹಂಗ ಒಪ್ಪಲ್ಲ ಅದು. ಆ ರಾಜ ಒಪ್ಪಲ್ಲ, ನೀ ಎರಡು ತರ್ಲೇಬೇಕಂದಾಗ ಅವ ಬಹಳ ದಿಗಿಲಾಗ್ತದ ಅವನಿಗೆ, ಬಹಳ ನೋವು ಮಾಡ್ಕೊಂಡು ಮನ್ಸಿಗೆ ಏನ್ ಮಾಡ್ತಾನೆ, ಏನೇ ಕಗಲ ಇದ್ದಿದ್ದು ಹೇಳ್ಬೇಕು ಅಂತ ತಿಳ್ಕೊಂಡು ಆ ರಾಜರಿಗೆ ಹೇಳ್ತಾನ ಅವ. ರಾಜರಿಗೆ ಹೇಳ್ದಾಗ ಹಿಂಗ ಗಂಗಾ ತಾಯಿ ನನಗೆ ಕೊಟ್ಟಾರ, ಹಿಂಗ ನಂಗ ಆ, ಒಂದು ಸಂತ ರವಿದಾಸ್ ಅವ್ರು ನನಗೆ ಹಿಂಗ ಕೊಟ್ಟಿದ್ರು, ಹಿಂಗ ಆಯ್ತು ಎಲ್ಲ ಕತಿ ಎಲ್ಲ ತಿಳಿಸ್ತಾರೆ. ಕತಿ ಎಲ್ಲ ತಿಳಿಸ್ಮೇಲೆ ಇಲ್ಲ ನನ್ಗೆ ಎರಡು ಬೇಕು ಅಂದಾಗ ಆ ರವಿದಾಸ್ ಮಹಾರಾಜರಿಗೆ ಶರಣಾಗ್ತಾರೆ. ಯಾರು? ಆ ಬ್ರಾಹ್ಮಣವನ್ನ ಶರಣಾಗಿ ನನ್ ತಪ್ಪಾಯ್ತು, ನಾನು ಹಿಂಗಾಗಿತ್ತು, ಹಿಂಗ ಆಗಿದ ಕಡೆ ನನಗೆ ಒಂದೇ ಕೊಟ್ಟವರ, ರಾಜ ಎರಡು ಬೇಡ್ತಾ ಇದ್ದಾನ, ನನ್ನ ಜೀವವನ್ನ ಬಲಿದಾನ ಮಾಡ್ತಾರ, ನನಗೆ ಎರಡು ಕಡಗ ಬೇಕು ಅಂದಾಗ ಆಯ್ತು ಅಂತಾರ ಶರಣಾಗಿ ರವಿದಾಸ್ ಮಹಾರಾಜರು ಆಯ್ತು ಅಂತ ತಿಳ್ಕೊಂಡು ಮತ್ತೆ ಒಂದು ಕಡಗ ಏನ್ ಮಾಡ್ತಾರೆ, ಆ ಗಂಗಾ ಏನು ಬಟ್ಟಲಿತ್ತಲ್ಲ ಆ ಬಟ್ಲೆಗೆ ಒಂದು ಕಡಗದ ಉದ್ಭವನ ಆಗ್ತದ ಅಂತ ಒಂದು ಅವ್ರ ಕಥೆಯಲ್ಲಿ ಬರ್ತದೆ. ಆ ಕಡಗವನ್ನ ಕೊಟ್ಟಾಗ ಆವಾಗ ಖುಷಿ ಆಗ್ತದ. ಆ ಏನವ ಬ್ರಾಹ್ಮಣ ಶರಣ ಇದ್ದಲ್ಲ ಅವನಿಗೆ ಶರಣ ಆಗ್ತಾನ. ಇಂಥ ಒಂದು ಪವಿತ್ರ ಒಂದು ಏನಂದ್ರೆ ಇವತ್ತ ರವಿದಾಸ್ ಮಹಾರಾಜರು ನಾವು ಎಲ್ಲ ಕೀಳಂತ ಕಾಣ್ತೀವಿ, ಏನ್ ಸಂಗಾರ ಅಂದ್ರೆ ಅಂತ ಕೆಲಸ ಮಾಡ್ತಾರೆ, ಮಡಿವಾಳ ಅಂದ್ರೆ ಇಂಥದ್ ಮಾಡ್ತಾರೆ, ಗೌವಾರ ಅಂದ್ರೆ ಅಂತದ್ ಮಾಡ್ತಾರೆ. ಎಲ್ಲೆಲ್ಲ ಶರಣರನ್ನ ಒಂದೊಂದು ಅವರು ಅದ್ಭುತ ಕೊಡುಗೆಯನ್ನ ಈ ನಾಡಿಗೆ ಕೊಟ್ಟು ಹೋಗಿದ್ದಾರೆ. ಯಾರಾದ್ರೂ ಇದ್ರೆ ಈ ಕಾಯಕ ಜೀವಿಗಳು ಅತ್ಯಂತ ನಾವು ಕೆಳಮಟ್ಟಕ್ಕೆ ಏನು ಕಾಣ್ತೀವಲ್ಲ ಅಂತ ಕಾಯಕ ಜೀವಿಗಳು ನಮಗೆ ಅತ್ಯಂತ ದೊಡ್ಡ ಮಟ್ಟದ ಒಂದು ಕೊಡುಗೆಯನ್ನು ಕೊಟ್ಟು ಹೋಗಿದ್ದಾರೆ. ನಮಗೆ ಒಂದು ಆದರ್ಶ ಜೀವನ ಬದುಕಲಿಕ್ಕೆ ಒಂದು ಸಮಾನತೆಗಾಗಿ ಅವರ ಒಂದು ಜಾತಿಯನ್ನ ಹೋಗ್ಬೇಕು, ಸುಳ್ಳು ಆಡಬಾರ್ದು, ಇಂಥವೆಲ್ಲ ತತ್ವಗಳನ್ನ ಅವ್ರು ಬಹಳಷ್ಟು ಬಿತ್ತಿದ್ದಾರೆ. ಒಂದು ಒಂದು ತಿಂಗಳ ಅವ್ರ ಬಗ್ಗೆ ಪ್ರವಚನ ಮಾಡ್ಬೋದು, ಮಡಿವಾಳ ಮಾಚಿದವ್ರ ಬಗ್ಗೆ ಅನ್ನಂಗ ಒಂದು ತಿಂಗಳಗಟ್ಟಲೆ ಪ್ರವಚನ ಮಾಡಂಗ ಅವರಷ್ಟು ವಚನಗಳದಾವ, ಅಷ್ಟು ಮಾತುಗಳದಾವ. ನಾವು ಅವರ ಒಂದೊಂದು ಮಾತುಗಳು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಯಾವುದೇ ಜಾತಿ ಭೇದ, ಮತಭೇದ, ವರ್ಣಭೇದ ಏನೂ ಮಾಡ್ಲಾರ್ದೆ ನಮ್ಮ ಬಂದ ಜೀವನ ಒಂದು ಸಾರ್ಥಕ ಆಗ್ಬೇಕು ಅಂತಂದ್ರೆ ಆ ಶರಣರ ಸಂಘ ಮಾಡಬೇಕು, ಸತ್ಯರ ಸಂಘ ಮಾಡಬೇಕು, ಸತ್ಚಿಂತನೆ ಮಾಡಬೇಕು ಅಂದಾಗಿ ನಮ್ಮ ಜೀವನವನ್ನು ಒಂದು ಸಾರ್ಥಕ ಆಗ್ತದೆ. ಅಂತ ಒಂದು ಸಾರ್ಥಕ ಜೀವನ ನಮ್ ನಿಮ್ದೆಲ್ಲರದು ಆಗ್ಲಿ ಅಂತ ಹೇಳಿ ನಾವು ಎಲ್ಲ ಗುರುವಿನಲ್ಲಿ, ಎಲ್ಲಾ ಶರಣರಲ್ಲಿ, ಸಾಧು ಸಂತರ ಅವರವರ ಅನ್ನದೇ ಯಾವುದೇ ಜಾತಿ ಮತ ಪಂಥದ ಭೇದ ಅಲ್ಲದೆ ಎಲ್ಲ ಶರಣರನ್ನ ನಮ್ಮವರು ಅಂತ ತಿಳ್ಕೊಂಡು ಅವ್ರಿಗೆ ಅಷ್ಟೇ ಗೌರವದಿಂದ ಬದುಕೋಣ. ಆ ಶರಣರು ಕಾಣಿಲ್ಲ, ಇವತ್ತು ನಾವೆಲ್ಲ ಶರಣರಿದ್ದೀವಲ್ಲ, ನಾವೆಲ್ಲರೂ ಪ್ರೀತಿಯಿಂದ ಬದುಕೋಣ. ಇಷ್ಟೇ ಕೊಡುಗೆ, ಮತ್ತೆ ನಾವು ಏನೂ ಮಾಡೋದು ಬೇಕಾಗಿಲ್ಲ. ನಮ್ಮ ಮನೆಗೆ ನಾವು ಎಷ್ಟೇ ಏನೇ ಇರ್ಲಿ, ಆದ್ರೆ ಎಲ್ಲ ಕಂಡವರಿಗೆ ಎಷ್ಟು ಶರಣ ಶರಣಾರ್ಥಿ ಹೇಳ್ಕೊಂತ ಒಂದು ಹೃದಯ ತುಂಬಿ ಮಾತಾಡಿ ಅವ್ರ ಜೊತೆ ಎಲ್ಲರೂ ಪ್ರೀತಿಯಿಂದ ಬದುಕಿದೇವೆ ಅಂದ್ರೆ ನಮ್ಮ ಜೀವನವನ್ನು ಸಾರ್ಥಕ ಆಗ್ತದೆ. ಅಂತ ಒಂದು ಸಾರ್ಥಕ ಜೀವನ ನಮ್ಮಿಂದೆಲ್ಲದು ಆಗ್ಲಿ ಅಂತ ತಿಳ್ಕೊಂಡು ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರಿ. ಆಮೇಲೆ ನೀವೆಲ್ಲ ನಿಂತಿರಲ್ಲ, ಮತ್ತೊಮ್ಮೆ ನಿಮ್ಮ ನೋವಾದ್ರೂ ನನ್ನ ನೋವು ಅಂತ ತಿಳ್ಕೊಂಡು ಆ ಭಗವಂತನಿಗೆ ಅರ್ಪಿಸೋಣ. ನಿಮ್ಮೆಲ್ಲರ ಶ್ರೀಚರಣಕ್ಕೆ ನನ್ನ ಭಕ್ತಿಯ ಒಂದು ಶರಣಾರ್ಥಿ ಸಲ್ಲಿಸಿ ಈಗ ಪುಷ್ಪವನ್ನ ಅವರಿಗೆ ಆರತಿಯೊಂದಿಗೆ ಪುಷ್ಪವನ್ನ ಮಾಡೋಣ. ಒಬ್ಬರು ಪುಷ್ಪವನ್ನ ಎಲ್ಲರಿಗೆ ಕೊಡ್ರಿ ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಪರಶಿವನ ಘನತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ವಿಷ್ಟದಾಯಕ ರಕ್ಷಿಸೋಂ ಶ್ರೀ ಗುರು ಬಸವ ರಕ್ಷಿಸೋಂ ಶ್ರೀ ಗುರು ಬಸವ ರಕ್ಷಿಸೋಂ ಶ್ರೀ ಗುರು ಬಸವ. ಜೈ ಗುರು ಬಸವೇಶ ಹರ ಹರ ಮಹಾದೇವ್. ವಿಶ್ವ ಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನೋ ಕಿ ಜೈ. ಶರಣು ಶರಣಾರ್ಥಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಒಂದು ಕಳಕಳಿಯ ವಿನಂತಿ. ಇದೇ ತಿಂಗಳ ಹತ್ತು ತಾರೀಕು ಮತ್ತು ಹದಿನೈದು ತಾರೀಕು ಎರಡು ಶರಣರು ಐದು ಕಾಯಕ ಜೀವಿಯ ಒಂದು ಶರಣರ ಜಯಂತಿಯನ್ನ ಸರ್ಕಾರ ಆಚರಣೆ ಮಾಡ್ತಾ ಇದೆ. ನಾವು ಕೂಡ ಆ ಶರಣರ ಜಯಂತಿಯನ್ನ ಆಚರಣೆ ಮಾಡೋಣ. ಜೊತೆಗೆ ತಿಂಗಳ ಸೇವಾಲಾಲ ಒಂದು ಸಂತರ ಒಂದು ಜಯಂತಿ ಇದೆ. ಆಮೇಲೆ ಸರ್ವಜ್ಞನ ಜಯಂತಿ ಇದೆ.
ಇವತ್ತು ಸಾಯಂಕಾಲ ಮಠದಾಗ ಇವತ್ತು ಸಾಯಂಕಾಲ ಮಠದಾಗ ಜೇಡ ದಾಸಿಮ
ನಾಲ್ಕೈದು ಸಾಯಂಕಾಲ ಇವತ್ತಿನ ದಿವಸ ಪ್ರತಿ ಹುಣ್ಣಿಮೆಗೆ ಮಠದಲ್ಲಿ ಒಂದು ಪರಮ ಪೂಜ್ಯರ ಒಂದು ನೇತೃತ್ವದಲ್ಲಿ ಜೇಡ ದಾಸಿಮಯ್ಯನ ಕುರಿತು ಇವತ್ತ ಕಾರ್ಯಕ್ರಮ ಇದೆ.
ಜೇಡ ದಾಸಿಮ ಐತೆ.
ಜೇಡ ದಾಸಿಮಯ್ಯನವರ ಒಂದು ಎಲ್ಲ ನಾವೆಲ್ಲ ಶರಣರ ಒಂದು ಸಂತತಿಯವರು. ಯಾವುದೇ ಕಾರ್ಯಕ್ರಮ ಇದ್ರೂ ಒಂದು ಬಿಡುವಿದ್ದಾಗ ಆ ಒಂದು ಅವರ ಶರಣರ ಒಂದು ವಾಣಿಯನ್ನ ಕೇಳಿ ನಮ್ಮ ಜೀವನವನ್ನ ಪವಿತ್ರ ಮಾಡ್ಕೋಬೇಕು. ಅದೇ ರೀತಿ ಇವತ್ತ ಈ ತಿಂಗಳ ಕೊನೆ ರವಿವಾರ ಇಪ್ಪತ್ತೆರಡು ತಾರೀಕು ಬರ್ತಾ ಇದೆ. ಸರ್ವಜ್ಞನ ಒಂದು ಜಯಂತಿ ಕೂಡ ಇದೆ. ಹಾಗಾಗಿ ಎಲ್ಲ ಶರಣರ ಜಯಂತಿಯನ್ನ ನಮ್ಮ ನಾಗಶೆಟ್ಟಿ ಲಂಜವಾಡಿಯವರ ಮನೆಯಲ್ಲಿ, ಶರಣರಾದ ನಾಗಶೆಟ್ಟಿ ಲಂಜವಾಡಿಯವರು ಇಲ್ಲೇ ಕಾರಂಜಿ ಆಫೀಸ್ ಮೂಲಿಗೆ ಅವರ ಮನೆ ಇದೆ. ಅವರ ಮನೆಯಲ್ಲಿ ಕೊನೆ ರವಿವಾರ ಒಂದು ಕಾರ್ಯಕ್ರಮ ಸಾಯಂಕಾಲ ಆರು ಗಂಟೆಗೆ ಜರುಗ್ತಾ ಇದೆ. ಶರಣ ಬಂಧುಗಳು ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿ ಮಾಡಲಿಕ್ಕಾಗಿ ತಮ್ಮೆಲ್ಲರಿಗೂ ಒಂದು ಭಕ್ತಿಯ ಒಂದು ಶರಣಾರ್ಥಿಗಳನ್ನು ಸಲ್ಲಿಸಿ ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರಿಗೆ, ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆಯವರಿಗೆ, ಶರಣ ಸಂತ ರವಿದಾಸ್ ಅವರಿಗೆ, ಶರಣ ಸಂತ ರವಿದಾಸ್ ಅವರಿಗೆ ಶರಣೋ ಶರಣಾರ್ಥಿಗಳು.
ನಾಡೋಜ ಬಸವಲಿಂಗ ಪಟ್ಟದೇವರ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಒಂದು ಬೃಹತ್ವಾದಂತಹ ಒಂದು ಕಾರ್ಯಕ್ರಮವನ್ನು ಜರುಗಲಿದೆ. ದಯವಿಟ್ಟು ಬರುವಂತಹ ಒಂದು ನಾಲ್ಕನೇ ತಾರೀಕಿಗೆ ಒಂದು ಸಮಾಜದ ವಿವಿಧ ಸಂತ ಮಹಾಂತರ ಒಂದು ನೇತೃತ್ವದಲ್ಲಿಯೂ ಕೂಡ ಈ ಕಾರ್ಯಕ್ರಮವನ್ನು ಜರುಗಲಿದೆ. ಅದಕ್ಕೆ ತಾವೆಲ್ಲರೂ ಬರುವಂತಹ ನಾಲ್ಕನೇ ತಾರೀಕಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಭಾಲ್ಕೇಶ್ವರ ಮಂದಿರದಿಂದ ಚನ್ನಬಸವ ಪಟ್ಟದೇವರ ಆಶ್ರಮದವರಿಗೆ ಒಂದು ಬೃಹತ್ ಶೋಭಾಯಾತ್ರೆಯನ್ನು ಕೂಡ ನೆರವೇರಲಿದೆ. ಕೊನೆಗೆ ಐದು ಗಂಟೆಗೆ ಒಂದು ಸಾರ್ವಜನಿಕ ಸಮಾರಂಭದ ವೇದಿಕೆ ಕಾರ್ಯಕ್ರಮವನ್ನು ಜರುಗಲಿದ್ದು, ತಾವೆಲ್ಲ ಶರಣ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪರಿವಾರ ಸಹಿತ ತಾವೆಲ್ಲರೂ ಆಗಮಿಸಬೇಕಾಗಿ ತಮ್ಮೆಲ್ಲರಲ್ಲಿ ಹೃತ್ಪೂರ್ವಕವಾಗಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ರೈಟ್.